ಮಕದ ಮೇಲೆ ಸುಳಿ ಇಲ್ಲ ಅಂದ್ರೆ ಮಶಾನದಲ್ಲೂ ದನ ಕಟ್ಟಲ್ಲಂತೆ. ಒಂದು ಓರಿ ಆಗಿದ್ದಿದ್ರೆ ಬಿತ್ತನೆಗೆ ಏನೇನ್ ಬೇಕಾಗಿತ್ತು.
ಹಾ.
ಇದು ಚೆನ್ನಾಗಿ ಹೆಸರು ಮಾಡ್ಬಿಟ್ಟೈತೆ ಓರಿ ಅನ್ಬಿಟ್ಟು ನಾವು ಓರಿ ಕೊಡ್ಸಿದ ತಕ್ಷಣನೇ ಕರು ಬೀಳಕ್ಕಾಗಲ್ಲ. ಸಿಲ್ಕಾಗಿ ಹುಟ್ಟಿರ್ಬೇಕು ಹಿಂಗೆ. ಓರಿಗಿರೋ ಸೈಜು ಕಾಲ್ ತೂಕ ಇದಕ್ಕೆ ಇವತ್ತಿಗೆ ಇದೆ. ಗ್ಯಾಪ್ ಜಾಸ್ತಿ ಇದ್ದಾಗ ಗ್ರೋತಿಂಗ್ ಹೈಟ್ ಚೆನ್ನಾಗಿ ಬರುತ್ತೆ.
ಹಾ.
ಇದ್ರ ತಾಯಿ ಬಂದು ಬಸ್ತಿಯವ್ರಿ ಮಗಳು, ಇದ್ರ ತಂದೆ ಬಂದು ಅಯಗ್ರೀವ ಅಂತ.
ಹಾ.
ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದ್ ನೈಂಟಿ ಪರ್ಸೆಂಟ್ ಅಲ್ಲ ಟೆನ್ ಪರ್ಸೆಂಟ್ ಅಷ್ಟೇ ಓರಿ ತರ ಕರು.
ಹಾ.
ಹಿಂಗೆ ಸಣ್ಣ ಬುಳ್ಳೆ ಹುಟ್ಟಿ ಈ ಎರಡು ಓಲ್ಡ್ ತಗೊಬೇಕು. ಕಿವಿ ಸಣ್ಣ ಕಿವಿ ಎಲ್ಲ ಒಳ್ಳೆ ಓರಿ ಓರಿ ಹುಟ್ಟಣಿಕೆ ತರ ಹುಟ್ಟಿರೋದು ಇದು.
ಹಾ.
ಆಡೋದು ಹಂಗೆ ಓರಿ ತರ. ಹಂಗೆ ಕರ ಆಕ್ಟಿವ್ ಆಗಿರ್ಬೇಕು ಯಾವತ್ತಿದ್ರು. ಬೆನ್ ಮೇಲೆ ಒಂದು ತಾಯಿ ಸುಳಿ, ಇದು ಇಲ್ಲೇ ಹುಟ್ಟಿರ್ಬೇಕು.
ಹಾ.
ಗೋಪುರದ ಮೇಲೆ ಹುಟ್ಟಿದ್ರೆ ರಾಜ ಸುಳಿ.
ಹಾ.
ಆಮೇಲೆ ಇದು ನೀಳವಾಗಿ ಉದ್ದೂಕಿರ್ಬೇಕು. ಇಲ್ಲಿ ಕಂಬದ ಸುಳಿ ಅಂತ ಬರುತ್ತೆ.
ಹಾ.
ಇದೇ ಸುಳಿ ಇಲ್ಲಿ ಕುತ್ಕೊಂಡ್ಬಿಡ್ತಂದ್ರೆ ಕೊಂಬ್ ಸೆಂಟ್ರಲ್ಲಿ ಗೂಬೆ ಸುಳಿ ಅಂತಾರೆ. ಐದ್ ಬೆಟ್ಟಿಂದ ಆಚೆ ಇದ್ರೆ ಇಲ್ಲಿ ನಗ್ಬಡ್ಕ ಅಂತಾರೆ, ಅದು ತಪ್ಪು.
ಹಾ.
ಇಲ್ಲಿ ಇಲ್ಲಿ ಎರಡ್ ಕಡೆನೂ ಬಂದ್ರೆ ತಪ್ಪೇನಿಲ್ಲ.
ಹಾ.
ಗುಂಡಿಗೆ ಸುಳಿ ಒಂದೇ ಊಹೆ ಮಾಡ್ಕೊಂಡ್ ಬಿಡ್ಸಿ ರೇಕ್ ಮಾಡ್ತೀರೋ ಆ ತರ ಹಂಗ್ ಬಿದ್ದಿದೆ ರೇಕು. ಬೀಜದವ್ರಿಗೆ ಹೆಂಗೆ ರೇಕ್ ಬೇಕೋ.
ಅಣ್ಣ. Hi friends, Mister All in one Raitha YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಆಧಾನ್ಯನ ಕರಿನ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದೀವಿ. ಭರತ್ ಚಕ್ರವರ್ತಿ ಅವ್ರ ತವ ಅವ್ರ ಬಗ್ಗೆ ತಿಳ್ಕೊಂಡು ಏನೇನು ಅಂತ ಎಲ್ಲ ಕೇಳೋಣ ಬನ್ನಿ. ಎಷ್ಟು ಹಸು ಸಾಕವ್ರೆ, ಇದು ಯಾವ ಬ್ಲಡ್ ಏನು ಅಂತೆಲ್ಲ ಕೇಳ್ಕೊಂಡು ಅವ್ರ ಬಗ್ಗೆ ಶುರು ಮಾಡೋಣ ಬನ್ನಿ ವಿಡಿಯೋನ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಾನು ನನ್ನ ಹೆಸರು ಭರತ್ ಅಂದ್ಬಿಟ್ಟು.
ಇದು ಯಾವ ಊರು ಅಣ್ಣ ಇಲ್ಲಿ ಇದು?
ನಮ್ದು ಜಿಗಣಿ ಹತ್ರ ಕಲ್ಲುಬಾಳು ಅಂತ ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು.
ಅಣ್ಣ, ಇದು ಜಾಸ್ತಿ ನಾಟಿ ಹಸುಗಳನ್ನೇ ಸಾಕಿದ್ದೀರಿ, ಅದು ಒಳ್ಳೊಳ್ಳೆ ಕರುಗಳು ಬಿದ್ದಾವೆ, ಹೇಳಿ ಅಣ್ಣ.
ನಾ ನಮ್ದು ಏನಂದ್ರೆ ಮೇನ್ ಇಂಟೆನ್ಷನ್ ಬಂದು ಬ್ರೀಡಿಂಗ್.
ಅಣ್ಣ.
ನಮ್ದು ಅವತ್ತಿಂದ ನಮ್ಮ ತಾತವ್ರ ಕಾಲದಿಂದನೂ ಬ್ರೀಡಿಂಗ್ ಪರ್ಪಸ್ಸೇ. ನಮ್ದು ಇನ್ನೇನು ಸುಮಾರು ಒಂದು ನಾಲ್ಕು ಮೂರನೇ ತಲೆಮಾರು ನಾಲ್ಕನೇ ತಲೆಮಾರಿಂದನೂ ಬ್ರೀಡಿಂಗ್ಗೆ ಮಾಡ್ಕೊ ಬರ್ತಾ ಇರೋದು.
ಅಣ್ಣ.
ಮುಂಚೆ ನಮ್ಮ ಕಾಡು ದನ ಎಲ್ಲ ಇದ್ವು, ಅಂದ್ರೆ ಮಂದೆ ದನಗಳು.
ಹಾ.
ಇವಾಗ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇರೋದ್ರಿಂದ ಕಾಡಲ್ಲೆಲ್ಲ ಪೆನ್ಸಿಲ್ ಮಾಡಿರೋದ್ರಿಂದ ಎಲ್ಲೂ ಹಸುಗಳು ಬಿಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ನಮ್ಮ ತಾತವ್ರ ಇದ್ರಲ್ಲಿ ನಮ್ಮ ಅಪ್ಪವ್ರ ಇದ್ರಲ್ಲಿ ಎಲ್ಲ ಕಾಡು ಹಸುಗಳು ಕಡಿಮೆ ಮಾಡ್ಕೊಂಡು ಇವಾಗ ಒಂದು ಏಳೆಂಟು ಬ್ರೀಡಿಂಗ್ ಹಸುಗಳನ್ನ ಇಟ್ಕೊಂಡಿದ್ದೀರಿ.
ಅಣ್ಣ, ಇದು ಈ ಕರ ಚೆನ್ನಾಗ ಹುಟ್ಟೈತೆ ಅಣ್ಣ, ಹೆಂಗೆ ಅಣ್ಣ, ಯಾವ ಊರಿಗೆ ಹುಟ್ಟಿದ್ದು?
ಅಣ್ಣ, ಇದು ಇದ್ರ ತಾಯಿ ಬಂದು ಬಸ್ತಿಯವ್ರಿ ಮಗಳು, ಇದ್ರ ತಂದೆ ಬಂದು ಅಯಗ್ರೀವ ಅಂತ.
ಹಾ. ಹಾ.
ಈ ಮಾಗಡಿ ಸೊಂಬೆಗೌಡನ ದೊಡ್ಡಿ ತೇಜು ಅಣ್ಣವ್ರ ಮನೇಲಿ ಹುಟ್ಟಿತ್ತು ಇದ್ರ ತಂದೆ ಅಯಗ್ರೀವ ಅಂತ, ಬಸ್ತಿಯವರಿ ಮಗ ಅದನ್ನು.
ಹಾ. ಹಾ.
ಅದು ಕೊಟ್ಟಿರೋದಣ್ಣ ಕರ ಇದು.
ಎಷ್ಟ್ ತಿಂಗ್ಳು ಕರ ಅಣ್ಣ?
ಅಣ್ಣ, ಇನ್ನೇನು ವರ್ಷ ಆತ ಬಂತು.
ವರ್ಷ ಆಯ್ತು.
ವರ್ಷ ಆತ ಬಂತು.
ಅಣ್ಣ, ಏನೇನ್ ತಿಂಡಿ ಕೊಡ್ತೀರಿ ಇದಕ್ಕೆ?
ಅಣ್ಣ, ತಿಂಡಿ ಅಂದ್ರೆ ತಿಂಡಿ ಏನು ತಿನ್ನಲ್ಲ ಹೆಚ್ಚಾಗಿದು.
ಹಾ.
ಹಾಲು ಕುಡಿಯುತ್ತಣ್ಣ ಚೆನ್ನಾಗಿ. ಅದ್ರ ತಾಯಿ ಹತ್ರ ಹಾಲು ಕಮ್ಮಿ.
ಹಾ. ಹಾ.
ನಾವೊಂದು ಜರ್ಸಿ ಹಸು ತಂದು ಊಡಾಕಿ ಆ ಹಸುನಲ್ಲಿ ಹಾಲು ಇದ್ ಮಾಡಿದಿರಿ.
ಹಾ. ಹಾ.
ಆ ಹಾಲ್ ಹಾಲು ಮಾತ್ರ ಚೆನ್ನಾಗಿ ಕುಡಿಯುತ್ತೆ ಹಾಲು.
ಹಾ.
ಲೈಟಾಗಿ ಕಾಳುಗಳ ಐಟಮು, ಉದ್ದಿನ ಕಾಳು, ಹೆಸ್ರು ಕಾಳು, ಗೋಧಿ, ಈ ತರ ಒಂದು ಐದಾರು ಕಾಳುಗಳ ಐಟಮ್ನ ಹುಳ್ಳಿ ನುಚ್ಚೋಡ್ಸ್ಬಿಟ್ಟು ಕಾಳುಗಳ ಐಟಮ್ ಮಾತ್ರ
ಹಾ. ಹಾ. ಏನ್ ನುಚ್ಚೋಡ್ಸ್ಬಿಟ್ಟು ಅಣ್ಣ, ಯಾವ ತರ ಉನಿ ಹಾಕಿ ಕೊಡ್ತೀರಾ ಇಲ್ಲ ಮಾಮೂಲಿ?
ನುಚ್ಚೋಡ್ಸ್ಬಿಟ್ಟು ಒಂದು ಅರ್ಧ ಅವರ್ ಉಣ್ಣೆ ಹಾಕ್ಬಿಟ್ಟು ಕೊಡೋದು.
ಅಣ್ಣ, ಇದು ಹೆಂಗೆ ಕರು ಅಣ್ಣ ಇಷ್ಟೊಂದ್ ಚೆನ್ನಾಗ್ ಹುಟ್ಟೈತಲ್ಲ ಅಂತ ಅಣ್ಣ ಇದು?
ನಾವು ಹುಟ್ಟಣಿಕೆನೆ ಚೆನ್ನಾಗಿ ಹುಟ್ಟೈತೆ. ಆಮೇಲೆ ತಂದೆನೂ ಒಳ್ಳೆ ಬ್ಲಡ್ ಲೈನು, ತಾಯಿನೂ ಒಳ್ಳೆ ಬ್ಲಡ್ ಲೈನು.
ಹಾ. ಹಾ.
ಬ್ರೀಡ್ ಬ್ಲಡ್ ಲೈನು ಒಳ್ಳೆ ಬ್ಲಡ್ ಲೈನ್ ಆಗಿ ಚೆನ್ನಾಗಿ ಹುಟ್ಟೈತೆ ನಮ್ಮ ಹುಟ್ಟಾಣಿಕೆನಲ್ಲಿ.
ಹಾ. ಅಣ್ಣ, ಇದು ಕರ ನೋಡಕ್ಕೂ ಚೆನ್ನಾಗೈತೆ ಒಳ್ಳೆ ಎಲ್ಲ ಲಕ್ಷಣವಾಗಿ.
ಹಾ ಹೌದು, ಎಲ್ಲ ಎಲ್ಲ ರೀತಿನೂ ಒಂದು ಓರಿ ಆಗಿದ್ದಿದ್ರೆ ಬಿತ್ತನೆಗೆ ಏನೇನ್ ಬೇಕಾಗಿತ್ತು, ಇವಾಗ ನಾವೇನು ಸ್ಟಡ್ ಬುಲ್ ಮಾಡೋದಕ್ಕೆ ಏನೇನು ಲಕ್ಷಣಗಳು ಬೇಕಾಗಿತ್ತೋ ಎಲ್ಲ ಲಕ್ಷಣಗಳು ಇತ್ತು.
ಹಾ ಹಾ. ಯಾರ ಕೇಳ್ತಾವ್ರ ಅಣ್ಣ?
ಕೇಳ್ತಾ ಇದ್ದಾರೆ ಸುಮಾರು ಜನ, ಕೊಡಲ್ಲ.
ಹಾ.
ಆದ್ರೆ ಬ್ರೀಡಿಂಗ್ ಇವಾಗ ನಾವು ಬ್ರೀಡಿಂಗ್ ಮಾಡ್ಸೋದ್ರಿಂದ ನಾವೇ ಎಲ್ಲೆಲ್ಲೋ ಹೋಗಿ ಇವಾಗ ಯಾವ್ದಾದ್ರು ಒಂದು ಒಳ್ಳೆ ಹಸು ನೋಡಿದಾಗ ನಾವೇ ತಗೋಬೇಕು ಅನ್ಸುತ್ತೆ.
ಯಾಕೆ ಅಣ್ಣ? ಹಾ ಹಾ
ಅಂತದ್ರಲ್ಲಿ ನಮ್ಮನೇಲೆ ಒಳ್ಳೆ ಕರು ಹುಟ್ಟಿದೆ ಅಂದ್ರೆ ಇದ್ರಲ್ಲೇ ಬ್ರೀಡಿಂಗ್ ಮಾಡ್ಸೋಣ ಅಂತ.
ಹಾ. ಮತ್ತೆ ಅಣ್ಣ, ಇದ್- ಇದಕ್ಕೆ ಇನ್ನು ಕ್ರಾಸಿಂಗ್ ಮಾಡಿಸ್ಬೇಕು ಅಂದ್ರೆ ಇನ್ನು ಎಷ್ಟ್ ದಿವಸ ಬೇಕು ಅಣ್ಣ?
ಇವಾಗ ವರ್ಷ ಅಲ್ಲ, ಇನ್ನ ಒಂದು ವರ್ಷ ಮೇಲೆ ಬೇಕು.
ಹಾ. ಇದಕ್ ಬೀಳೋ ಕರುಗಳು ಚೆನ್ನಾಗ್ ಬೀಳ್ತಾವಲ್ವ ಅಣ್ಣ?
ಅದು ಹೇಳಕ್ಕಾಗಲ್ಲ ನಾವು ಇವಾಗ, ಯಾಕಂದ್ರೆ ಬ್ಲಡ್ ಲೈನ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾ.
ತಾಯಿ ಹಂಗೂ ಹಾಕ್ಬೋದು, ತಂದೆ ಹಂಗೂ ಹಾಕ್ಬೋದು.
ಹಾ
ಸಾಕದ್ ಸಾಕ್ತಾ ಇರ್ತೀರಿ, ಓರಿ ಕೊಡ್ಸೋದ್ ಕೊಡಿಸ್ತೀರಿ, ಕರು ಬೀಳೋದು ನಾವ್ ಹೇಳಕ್ಕಾಗಲ್ಲ.
ಹಾ.
ಯಾಕಂದ್ರೆ ದೇವ್ರ ಸೃಷ್ಟಿ ಅದು, ಹೊಟ್ಟೆ ಒಳಗಡೆ ಹೆಂಗ್ ಬೆಳ್ಸುತ್ತೋ ನೋಡ್ಬೇಕು.
ಅಣ್ಣ, ಈಗ ಇದೇ ಊರಿಗೆ ಇದೇ ಕರುಗಳು ಬೀಳ್ತವೆ ಅಂತ ಏನು ಗೊತ್ತಾಗೋದಿಲ್ವ ಅಣ್ಣ ಕ್ರಾಸಿಂಗ್ ಮಾಡ್ಸಕ್ಕೆ ಮುಂಚೆನೆ?
ಅಣ್ಣ ಇವಾಗ ಎಲ್ಲಾ ನಾವು ಒಳ್ಳೆ ಕರು ಬೀಳ್ಬೇಕಂದ್ರೆ ಹಸುನು ಒಳ್ಳೆ ಬ್ಲಡ್ ಲೈನ್ ಇಂದ, ಹಸುನು ಒಳ್ಳೆ ಜಾತಿ ಕುಲವಾಗಿ, ಹಸುನಲ್ಲೂ ಒಳ್ಳೆತನ ಇದ್ರೇನೆ ಒಳ್ಳೆ ಹೋರಿ ಕೊಡಿಸಿದಾಗ ಕರು ಬೀಳೋದ್ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹಾ ಹಾ
ಇವಾಗ ನಾವು ಯಾವ್ದೋ ಒಂದ್ ಹಸುನ ಎಲ್ಲೋ ಒಂದು ಹೋರಿ ಇದು ಚೆನ್ನಾಗಿ ಹೆಸರು ಮಾಡ್ಬಿಟ್ಟೈತೆ ಹೋರಿ ಅಂದ್ಬಿಟ್ಟು ನಾವು ಹೋರಿ ಕೊಡ್ಸಿದ ತಕ್ಷಣನೇ ಕರು ಬೀಳಕ್ಕಾಗಲ್ಲ.
ಹಾ
ಯಾಕಂದ್ರೆ ಆ ಹಸು ಜಾತಿ ಇಲ್ದಿದ್ಮೇಲೆ ಪಾಪ ಹೋರಿ ಏನು ಮಾಡಕ್ಕಾಗಲ್ಲ. ಎಲ್ಲೋ ನೈಂಟಿ ಪರ್ಸ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದ್ ನೈಂಟಿ ಪರ್ಸೆಂಟ್ ಅಲ್ಲ ಟೆನ್ ಪರ್ಸೆಂಟ್ ಅಷ್ಟೇ ಹೋರಿ ತರ ಕರು ಅಂದ್ರೆ ಹಸು ಹೆಂಗನ ಇರ್ಲಿ ಕರು ಬೀಳೋದು.
ಹಾ ಹಾ.
ಇನ್ನೆಲ್ಲ ಏನಿದ್ರು ಒಳ್ಳೆ ಹಸ ಇರ್ಬೇಕು, ಒಳ್ಳೆ ಹೋರಿ ಇರ್ಬೇಕು. ಒಳ್ಳೆ ಹೋರಿ ಇದ್ದಾಗೆ ಒಳ್ಳೆ ಹಸು ಇದ್ದಾಗೆ ಕರು ಬೀಳೋದು. ಇಲ್ಲಾಂದ್ರೆ ಏನ್ ಮಾಡಿದ್ರು ಆಗಲ್ಲ.
ಅಣ್ಣ, ಇದ್ರ ಬಗ್ಗೆ ತೋರ್ಸಿ ಅಣ್ಣ, ಎಲ್ಲ ಕಂಬು ಎಲ್ಲ ಯಾವ ತರ ಅಂತ.
ಇದು ತೋರ್ಸೋದೇನಿಲ್ಲ, ಎಲ್ಲ ಆಲ್ರೆಡಿ ನೋಡಿರೋರೆ, ನೋಡ್ದೆ ತೋರಿಸ್ತೀನಿ.
ಅಲ್ಲ ಅಣ್ಣ, ಇದು
ಈ ಕಡೆ ಸ್ವಲ್ಪ ನೋಡಿರಿ,
ಇಡ್ಕೋಬೇಕಣ್ಣ?
ಬೇಡ ಬೇಡ. ಹೌದು ಬಮ್ಮ ಬಾ. ನೋಡ್ಬೋದು ಇವತ್ತೇನು ಗುಂಡಿಗೆ ಭಾಗ ಅಂತೀರಿ, ವರ್ಷದ ಕರು ಅದು ಹೆಣ್ಗರು ಎಷ್ಟಿದೆ ಅಂತ ಇದೆ.
ಹಾ.
ನೀವೇ ಜಾತಿನಲ್ಲಿ ಹಿಂಗ್ ಹುಟ್ಬೇಕು ಅಂದ್ರೆ ಈ ಈ ಭಾಗ ಹಿಂಗ್ ಹುಟ್ಟಿದ್ರೇನೆ ವ್ಯಾಲ್ಯೂ ಜಾಸ್ತಿ ಇವಾಗಿನ ಲೆಕ್ಕಾಚಾರದಲ್ಲಿ.
ಹಾ ಅಣ್ಣ. ಕರಿಗೆ ಅಣ್ಣ.
ಇವಾಗ ಏನ್ ಹೇಳ್ತಾರೆ, ಎಲ್ಲಾರ್ಗು ಎದೆ ಹಿಂಗಿರ್ಬೇಕು, ಗಂಧೋಗ್ಲಿರ್ಬಾರ್ದು, ಅದಿರ್ಬಾರ್ದು ಅಂತ.
ಹಾ
ಒಳ್ಳೆ ಎದಕಟ್ಟು ಈ ಕಂಬ ಆಗಿರ್ಬೋದು, ಒಳ್ಳೆ ಕಂಬ ಶಿಸ್ತಾಗಿ ಹುಟ್ಟಿದೆ, ಗೆಣ್ಣಾಗಿರ್ಬೋದು.
ಹಾ.
ಇವತ್ತೇ ಅರ್ಧ ಅಡಿ ಗೆಣ್ಣು ಹುಟ್ಟಿದೆ.
ನಿಡ್ಗೆಣ್ಣು ನಿಡ್ಗಣ್ಣು ಏನಂತೀರಿ, ಇದು ಇವತ್ತೇ ಅರ್ಧ ಅಡಿ ಹುಟ್ಟಿದೆ ಇದು.
ಹಾ ಅಣ್ಣ. ಹಾ.
ಅಂದ್ರೆ ಇದು ಗ್ಯಾಪ್ ಜಾಸ್ತಿ ಇದ್ದಾಗ ಗ್ರೋತಿಂಗ್ ಹೈಟ್ ಚೆನ್ನಾಗ್ ಬರುತ್ತೆ, ಕ- ಆ, ಕರ ಚೆನ್ನಾಗ್ ಬೆಳಿತವೆ.
ಹಾ. ಕರ ಚೆನ್ನಾಗಿ ಬೆಳೀತದೆ ಅಣ್ಣ. ಹಾ.
ಇದು ಕಮ್ಮಿ ಇದ್ದಾಗ ಕರ ಬೆಳೆಯಕ್ ಚಾನ್ಸಸ್ ಕಮ್ಮಿ, ಅಂದ್ರೆ ಹೈಟ್ ಬೆಳೆಯಲ್ಲ.
ಹಾ. ಹಾ.
ಆಮೇಲೆ ಈಗ ಇದೆಯಲ್ಲ ಈ ಕಂಬ ಏನಂತೀರಿ, ಈ ಕಂಬ ಹಿಂಗೆ ಸೈಜ್ ಆಗಿ ಹುಟ್ಬೇಕು.
ಹಾ. ಹಾ ಅಣ್ಣ.
ಈ ಕಂಬ ಸೈಜ್ ಆಗಿ ಹುಟ್ಟಾಗೆ ಕರ ಭದ್ರವಾಗಿ ನಿ- ನಿಂತ್ಕೊಳೋದು. ಕಂಬ ಸೈಜ್ ಆಗಿರ್ಬೇಕು. ಆಮೇಲೆ ಈ ಚಪ್ಪೆ ಏನಂತೀರಿ, ಇವೆಲ್ಲ ಹ್ಮ್ ಗಟ್ಟಿಯಾಗಿ ಹುಟ್ಟಿರ್ಬೇಕು, ಎಮ್ಕೆ ಚೆನ್ನಾಗ್ ತಗೊಂಡು.
ಹಾ. ಹಾ.
ಆಮೇಲೆ ಕಾಲ್ ತೂಕ, ಈ ತೂಕ ಇವತ್ ನೋಡ್ರಿ, ಇವತ್ತು ಒಂದು ಎರಡಲ್ಲಿ ಓರಿ ಸೈಜ್ ಏನ್ ಕಾಲ್ ತೂಕ ಇದೆ ಆ ಸೈಜ್ ಇದೆ ಇವತ್ತಿಗೆ.
ಹಾ. ಹಾ ಅಣ್ಣ.
ಅಂದ್ರೆ ಎಣ್ಗಾರು ಆದ್ರೇನು ಎರಡಲ್ಲು ಓರಿಗಿರೋ ಸೈಜು ಕಾಲ್ ತೂಕ ಇದಕ್ ಇವತ್ತಿಗೆ ಇದೆ. ಆಮೇಲೆ ಇನ್ ಹಿಂದೆಗಡೆ ನಡ ಆಗಿರ್ಬೋದು, ಈ ನಡ ಏನ್ ಪಂಚಮಿ ಅಂತೀರಿ ನಾವು, ಒಳ್ಳೆ ಒಳ್ಳೆ ನಡ, ಕೀಲ್ ಹಿಂಗ್ ಹುಟ್ಟಿರ್ಬೇಕು, ಚ ಚದ್ರ ಹುಟ್ಟಿರ್ಬೇಕು ಕೀಲ್ ಹಿಂದೆಗಡೆ.
ಹಾ.
ಇದು ಚದ್ರವಾಗಿ ಹುಟ್ಟಾಗೆ ಕರ ಬೀಳಕ್ಕೆ ಚೆನ್ನಾಗ್ ಹುಟ್ಟೋದು. ಆಮೇಲೆ ತೆರೆ ಆಗ್ಬೋದು, ಹೆಣ್ ಹೆಣ್ದನ ಆದ್ರೂನು ತೆರೆನೂ ಚೆನ್ನಾಗ್ ಹುಟ್ಟೈತೆ.
ಹಾ ರೀ. ಹಾ.
ಆಮೇಲೆ ಚರ್ಮ ಸಿಲ್ಕಾಗಿ ಹುಟ್ಟಿರ್ಬೇಕು, ಹಿಂಗೆ ಸ್ಮೂತ್ ಆಗಿ.
ಚರ್ಮ ಅಣ್ಣ ಸಿಲ್ಕ್ ಆಗಿರ್ಬೇಕು.
ಹಾ, ಸ್ಮೂತ್ ಆಗಿರ್ಬೇಕು, ಅವಾಗೆ ಜಾತಿ ಸಿಲ್ಕಾಗಿ ಜಾಸ್ತಿ ಚೆನ್ನಾಗೆ. ಆಮೇಲೆ ಇದು ಗೋಪುರ ಆಗಿರ್ಬೋದು, ಎಲ್ಲ ಒಳ್ಳೆ ಓರಿ ಓರಿ ಹುಟ್ಟಣಿಕೆ ತರ ಹುಟ್ಟಿರೋದು ಇದು.
ಹಾ.
ಆಡೋದು ಹಂಗೆ ಓರಿ ತರನೇ.
ಓರೆ ಆಗಿದ್ರೆ ಅಣ್ಣ ಕೊಡ್ತಿತ್ತಿಲ್ವಾ ಅಣ್ಣ?
ಅದು ಹೇಳಕ್ಕಾಗಲ್ಲ. ಓರಿ ಆಗಿದ್ರೆ ಒಳ್ಳೆ ಬ್ರೀಡಿಂಗ್ ಮಾಡಿಸ್ಬೋದಾಯ್ತು.
ಹಾ.
ಅಂದ್ರೆ ಎಲ್ಲಿ ದನ ಹೆಚ್ಚು ಹೆಚ್ಚುವಾಗಿ ಬರ್ತದೋ ಅಂತ ಜಾಗದಲ್ಲಿ ಕೊಟ್ಟು ಬ್ರೀಡಿಂಗ್ ಮಾಡಿಸ್ಬೋದಾಯ್ತು.
ನಿಮ್ ಸೈಡ್ ಅಣ್ಣ ಯಾರೋ ನಾಟಿ ದನ ಜಾಸ್ತಿ ಸಾಕಿಲ್ವಾ ಅಣ್ಣ?
ನಾ ನಮ್ ಕಡೆ ಆಲ್ಮೋಸ್ಟ್ ಅಲ್ಲಿ ಇಲ್ಲೇ ಇಲ್ಲ ಬಿಡಿ ನಾಟಿ ಹಸುಗಳು.
ಅಣ್ಣ ಈಗ ಏನೋ ಇದು ಕಂಬೆಲ್ಲ ಚಿಕ್ಕ ಕಂಬು ಬರ್ತದೆ, ಬುಂಡೆ ಎಲ್ಲ ಚಿಕ್ಕ ಬುಂಡೆ.
ಅಣ್ಣ ಹೌದು, ಸಣ್ಣ ಬುಲ್ಡೆ ಬುಲ್ಡೆ ಜಾಗ ಆಗಿರ್ಬೋದು.
ಹಾ.
ಇವಾಗ ಏನು ಇದು ಬುಲ್ಡೆ ಅಂತೀರಿ, ಒಳ್ಳೆ ಇಷ್ಟ ಇರೋದು ಇವತ್ತು ಇದ್ರ ಬುಲ್ಡೆ ಹಂಗ ಎಷ್ಟು ಅಗ್ಲಾನೇ ಇರೋದು.
ಹಾ. ಹಾ.
ಹಿಂಗೆ ಸಣ್ಣ ಬುಲ್ಡೆ ಹುಟ್ಟಿ ಈ ಎರಡು ಓಲ್ಡ್ ತಗೊಬೇಕು, ಕಳೆ ಕಳೆ ಕಾಣಿಸೋದಕ್ಕೆ ಈ ಎರಡು ಓಲ್ಡ್ ತಗೊಬೇಕು.
ಹಾ. ಓಕೆ.
ಆಮೇಲೆ ಇದು ನೀಳವಾಗಿ ಉದ್ದೂಕಿರ್ಬೇಕು, ಉದ್ದೂಕಿದ್ದಾಗೆ ನೋಡೋಕು ಚೆನ್ನಾಗ್ ಕಾಣಿಸೋದು.
ಮುಖ.
ಆಮೇಲೆ ಕಿವಿ ಸಣ್ಣ ಕಿವಿ, ಸಣ್ಣ ಕಿವಿ, ಕೊಂಬು ಅಷ್ಟೇ ಜಾತಿ ಕೊಂಬು, ಸಣ್ಣ ಕೊಂಬು, ಹೈ ಸೀಟೆ ಜಾಸ್ತಿ, ಜಾತಿ ಕೊಂಬು
ಹಾ. ಹಾ.
ನೋಡಿ ಅದು. ಹಿಂಗೆ ಕರ ಆಕ್ಟಿವ್ ಆಗಿರ್ಬೇಕು ಯಾವತ್ತಿದ್ರು, ಜಾತಿ ಕರುಗಳು ಆಕ್ಟಿವ್ ಆಗಿರ್ಬೇಕು.
ಅಣ್ಣ ಈಗ ಸುಳಿ ಎಲ್ಲ ಅಣ್ಣ, ಸುಳಿ ಎಲ್ಲ ನೋಡ್ತಾರಲ್ಲ ಹೆಂಗೆ ಅಣ್ಣ ಅದು?
ಅಣ್ಣ ಸುಳ್ ಹಾ ಸುಳಿ ಎಲ್ಲ ಮೂರೇ ಸುಳಿ ಹುಟ್ಟಿರ್ಬೇಕು ಇರೋ ಲೆಕ್ಕ. ಆ ಯಾವುದೇ ಹಸು ಆಗ್ಲಿ, ಈ ಗೋಪುರದ ಮೇಲೆ ಒಂದು ತ ಇದು ಇಲ್ಲಿ ಬೆನ್ ಮೇಲೆ ಒಂದು ತಾಯಿ ಸುಳಿ, ಇದು ಇಲ್ಲೇ ಹುಟ್ಟಿರ್ಬೇಕು.
ಹಸ್ಕೊಳ್ಳಿ, ಯಾವ್ದೇ ಹಸ್ಕೊಳ ಅಣ್ಣ. ಹಾ. ಹಾ.
ಈ ಇದಕ್ಕೆ ಗೋಪುರದಿಂದ ಕೆಳಕ್ ಹುಟ್ಟಿದ್ರೆ ಈ ಕಾಲು ಏನ್ ನಡಿಗೆ ನಡಿಬೇಕಾದ್ರೆ ಅಲ್ಲಾಡ್ತದೆ ನೋಡಿ, ಹಿಂಗ್ ಶೇಕ್ ಆಗ್ಬೇಕಾದ್ರೆ ಈಗ ಸುಳಿ ಸಿಕ್ಕಿದ್ರೆ ಪಾತಾಳ ಸುಳಿ ಅಂತಾರೆ ಅದು.
ಹಾ.
ಹಾ, ಅದು ತಪ್ಪು ಸುಳಿ.
ಪಾತಾಳ ಸುಳಿ ಅಣ್ಣ. ಹಾ.
ಗೋಪುರದ ಮೇಲೆ ಹುಟ್ಟಿದ್ರೆ ರಾಜ ಸುಳಿ, ಇದು ತಪ್ಪೆಣಿಸ್ತಾರೆ.
ಹಾ.
ಇದು ಹುಟ್ಬಾರ್ದು, ಇದು ಹುಟ್ಬಾರ್ದು, ತಾಯಿ ಸುಳಿ ಇಲ್ಲೇ ಇರ್ಬೇಕು.
ಹಾ. ಹಾ.
ಆಮೇಲೆ ತಾಯಿ ಸುಳಿನೂ ಹುಟ್ಟಿ ಇಲ್ಲಿಂದ ಒಂದ್ ಅರ್ಧ ಅಡಿಗೆ, ಕೀಲಿಂದ ಒಂದ್ ಅರ್ಧ ಅಡಿ ಬಿಟ್ಟಿ ಇಲ್ಲೊಂದು ಹುಟ್ಟಿದ್ರೆ ದಾವಣಿ ಸುಳಿ.
ಹಾ. ಹಾ. ಹಾ.
ಅದೇನ್ ತಪ್ಪರಲ್ಲ, ಒಳ್ಳೇದು. ಅಂದ್ರೆ ಆ ಸುಳಿ ಕಟ್ಟಿದ್ರೆ ದಾವಣಿ ತುಂಬಾ ದನ ಹೆಚ್ಚುತ್ತೆ ಅಂತ, ಅಂದ್ರೆ ಮನೆ ತುಂಬಾ ದನ ಇರ್ತವೆ ಅಂತ.
ಹಾ. ಹಾ. ಅಣ್ಣ, ಇನ್ನ ಗುಂಡಿಗೆ ಸುಳಿ ಯಾ
ಹಾ ತೋರಿಸ್ತೀನಿ. ಇಲ್ಲಿ ಬರುತ್ತೆ, ಇಲ್ಲಿ ಕಂಬದ ಸುಳಿ ಅಂತ ಬರುತ್ತೆ.
ಹಾ.
ಆಮೇಲೆ ಇಲ್ಲಿ ಬರುತ್ತೆ ಬೇಡಿ ಸುಳಿ ಅಂತ ಈ ಕಾಲ ಹತ್ರ.
ಹಾ.
ಅವೆಲ್ಲ ತಪ್ಪು, ಕಟ್ಬಾರ್ದು.
ಹಾ.
ಆಮೇಲೆ ಇಲ್ಲಿ ಐದ್ ಬೆಟ್ಟಿಂದ ಆಚೆ ಹುಟ್ಟಬಾರ್ದು ಸುಳಿ. ಈ ಕೊಂಬಿಂದ ಸುಳಿ ಇದು ಇಷ್ಟಕ್ಕೆ ಇರ್ಬೇಕು.
ಹಾ.
ಇದೇ ಸುಳಿ ಇಲ್ಲಿ ಕುತ್ಕೊಂಡ್ಬಿಡ್ತಂದ್ರೆ ಕೊಂಬ್ ಸೆಂಟ್ರಲ್ಲಿ ಗೂಬೆ ಸುಳಿ ಅಂತಾರೆ, ಅದು ತಪ್ಪು.
ಹಾ.
ಗೂಬೆ ಸುಳಿನೂ ಇರಬಾರ್ದು. ಐದ್ ಬೆಟ್ಟಿಂದ ಆಚೆ ಇದ್ರೆ ಇಲ್ಲಿ ನಗ್ಬಡ್ಕ ಅಂತಾರೆ, ಅದು ತಪ್ಪು.
ಹಾ.
ಈ ನಗ್ಣ ಇಕ್ತಾಗ ಅದಕ್ಕೆ ತಾಕಲ್ ತಾಕ್ಬಾರ್ದು, ಅದು ತಪ್ಪು.
ಹಾ.
ಆಮೇಲೆ ಗುಂಡಿಗೆ ಭಾಗ ಹತ್ರ ಇಲ್ಲಿ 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 ಎರಡ್ ಕಡೆನೂ ಬಂದ್ರೆ ತಪ್ಪೇನಿಲ್ಲ ಗುಂಡಿಗೆ ಸುಳಿ.
ಹಾ.
ಒಂದೇ ಕಡೆ ಬಂದ್ರೆ, ಬಲಗಡೆ ಬಂದ್ರೆ ಕಾಡ್ ಸುಳಿ ಅಂತಾರೆ, ಬಲಗಡೆ ಇಲ್ಲ ಒಂಟಿ ಸುಳಿ, ಎಡಗಡೆ ಬಂದ್ರೆ ಕಾಡ್ ಸುಳಿ ಹಂಗಂತಾರೆ.
ಹಾ.
ಆಮೇಲೆ ಇಲ್ಲಿ ಬರ್ತದಲ್ಲ, ಮಕ್ಕದ ಮೇಲೆ ಸುಳಿ ಇರ್ಬೇಕು ಯಾವತ್ತು. ಮಕ್ಕದ ಮೇಲೆ ರಾಜ ಸುಳಿ ಇದ್ದೇ ಇರ್ಬೇಕು, ಇರ್ಲೇಬೇಕು.
ಇರ್ಲೇಬೇಕಣ್ಣ.
ಮಕ್ಕದ ಮೇಲೆ ಸುಳಿ ಇಲ್ಲ ಅಂದ್ರೆ ಮಶಾನದಲ್ಲೂ ದನ ಕಟ್ಟಲ್ಲಂತೆ, ಹಂಗೆ ನಮ್ ತಾತನವ್ರು ಹೇಳೋದು.
ಹಾ.
ಮಕ್ಕದ ಮೇಲೆ ಸುಳಿ ಇರ್ಬೇಕು. ಇದೇ ಸುಳಿ ಸ್ವಲ್ಪ ಕೆಳಗಡೆ ಬಂತಂದ್ರೆ ಆ ಬಾಸಿಂಗ ಸುಳಿ ಅಂತಾರೆ.
ಹಾ.
ಇನ್ನೊಂಚೂರು ಕೆಳಗಡೆ ಬಂತಂದ್ರೆ ಮುಕ್ಕನ್ ಸುಳಿ ಅಂತಾರೆ. ಅವೆಲ್ಲ ತಪ್ಪು. ಸುಳಿ ಕರೆಕ್ಟಾಗಿ ಇಲ್ಲೇ ಇರ್ಬೇಕು. ಈ ಸುಳಿ ಕರೆಕ್ಟಾಗಿ ಇಲ್ಲೇ ಇರ್ಬೇಕು. ಆಮೇಲೆ ಇದಕ್ಕೆ ರೇಕ್ ಆಗಿರ್ಬೋದು, ಒಳ್ಳೆ ಸಕ್ಕದಾಗೆ ಹೆಂಗ್ ಬೇಕೋ ಈ ಡಾ ನಾವೇನು ಕೈಯಲ್ಲಿ ಬಿಡಿಸಿ ಊಹೆ ಮಾಡ್ಕೊಂಡ್ ಬಿಡಿಸಿ ರೇಕ್ ಮಾಡ್ತೀರೋ ಆ ತರ ಹಂಗ್ ಬಿದ್ದಿದೆ ರೇಕು.
ಹಾ.
ಬೀಜದವ್ರಿಗೆ ಹೆಂಗೆ ರೇಕ್ ಬೇಕೋ ಹಂಗ್ ಬಿದ್ದಿದೆ ನೋಡಿ, ಚಿತ್ತಾರ ತರ.
ಹಾ ಅಣ್ಣ.
ಒಳ್ಳೆ ಬಟರ್ಫ್ಲೈ ಸ್ಟ ಇದ್ರ ತರ ಸ್ಟ್ರಕ್ಚರ್ ತರ ಬಿದ್ದಿದೆ ರೇಕು.
ಅಣ್ಣ, ಈಗ ಕರ್ಗಳ್ ಚೆನ್ನಾಗ್ ಹುಟ್ಟಿರ್ತವೆ ಅಣ್ಣ, ಸುಳಿಗಳೆಲ್ಲ ಇದಾಗ್ಬಿಡ್ತಾವಲ್ಲ ಅಣ್ಣ.
ಹಾ ಅಣ್ಣ, ಅದ್ರಲ್ಲಿ ಏನ್ ಅಂತ ಮೋಸ ಆಗೋದೇನಿಲ್ಲ ಅಣ್ಣ.
ತಪ್ಪು. ಹಾ.
ಇವಾಗ ಈ ಓರಿ ಆದ್ರೆ ಏನೋ ಎಣಿಸ್ತಾರೆ, ಬಿತ್ನೆಗ್ ಆಗಲ್ಲ, ಇಲ್ಲ ಬಿತ್ನೆಗ್ ಹುಟ್ಟಿರೋ ಕರು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಕೊನೆ ಪಕ್ಷ ವ್ಯವಸಾಯ ನನ್ನ ಮಾಡ್ಬೋದು ಅದ್ರಿಂದ, ತಪ್ಪೇನಾಗಲ್ಲ.
ಹಾ. ಹಾ.
ಅಂದ್ರೆ ಅವತ್ತಿಂದ ಏನ್ ನಡ್ಸ್ಕೊಂಡ್ ಬಂದವ್ರು ಹಿರೀಕರು ಅಂದ್ರೆ ತಪ್ಪು ಸುಳಿ ಕಟ್ಬಾರ್ದು ಅಂತ ಅದನ್ನೇ ಮುಂದುವರ್ಸ್ಕೊಂಡ್ ಹೋಗ್ತಾ ಇರ್ತಾರೆ.
ಹ್ಮ್. ನೀವ್ ಯಾರಿಂದ ಅಣ್ಣ ಕಲ್ತಿದ್ದು ಎಲ್ಲ ಹಸ್ಗಳೆಲ್ಲ ನೋಡೋದು ಒಳ್ಳೆ ಜಾತಿ ಕುಲ?
ನಾವು ಏನಂದ್ರೆ ನಾವು ಹುಟ್ಟಾಗಿಂದ ನಮ್ಮ ಮನೆಗ್ ಹುಟ್ಟಾಗಿಂದ ನಾವು ಹಸುಗಳು ಕರುಗಳು ನೋಡ್ಕೊಂಡೇ ಬಂದಿರೋದು.
ಹಾ.
ಹಂಗಾಗಿ ನೋಡ್ತಾ ಇವಾಗ ಬೈ ಬರ್ತು ಏನಾದ್ರು ಒಂದು ಇದ್ರೆ ಇಟ್ಕೊಂಡ್ ಬಂದ್ರೆ ಹಂಗೆ ಕಲ್ತ್ಕೊಂಡಲ್ಲ ಹಂಗೆ ಅಷ್ಟೇ. ಹಾ ಅಷ್ಟೇ.
ಬರ್ತಲೆ.
ಇವಾಗ ಮನೇಲಿ ಹೆಂಗೆ ನಮ್ಗೆ ತಟ್ಟೆಗೆ ಊಟ ಹಾಕೊಟ್ಟಿದ ತಕ್ಷಣ ನಾವು ತಿನ್ಕೊಂತೀರೋ, ಫಸ್ಟ್ ಇಂದ ಅವ್ರು ಕಲ್ಸಿರ್ತಾರೆ ಫೀಡ್ ಮಾಡಿ ಚಿಕ್ಕ ಮಗುವಿಂದ, ಅದನ್ನ ನಾವು ಹಂಗೆ ಮುಂದುವರ್ಸ್ಕೊಂಡ್ ಬರ್ತಾರೆ.
ಹಾ.
ಇವಾಗ ತಟ್ಟೆ ಊಟ ಹಾಕೊಂಡಿದ ತಕ್ಷಣ ಇಲ್ಲ ನಾವೇ ತಿನ್ಕೊಂತೀರಿ, ಇಲ್ಲ ನಾವೇ ತಟ್ಟೆಗೆ ಊಟ ಹಾಕೊಂಡ್ ತಿನ್ಕೊಂತೀರಿ. ಹಂಗೆ ಮನೇಲಿ ಹುಟ್ಟಾಗಿಂದ ಕರುಗಳಿರೋದ್ರಿಂದ ಹಸುಗಳಿರೋದ್ರಿಂದ ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತಿರುತ್ತೆ.
ಹಾ. ಇದ್ರ ಅಮ್ಮನ್ ತೋರ್ಸಿ ಅಣ್ಣ.
ಅಣ್ಣ ಇದೆ, ಇಲ್ಲ ತೋರಿಸ್ತೀನಿ. ಹೈ ಬಿಡ್ಲಾಚೆ
ಹಾ, ಬಿಡಿ ಅಣ್ಣ.
ಹೈ.
ಅಣ್ಣ, ಹಸ್ಕೊಳ್ನ ಯಾಕೆ ಈ ತರ ಮೇಕೆತ್ ಕಟ್ತಾರಲ್ಲ ಈ ನಾಟಿ ಹಸ್ಗಳೆಲ್ಲ?
ಹಾ, ಅದು ಅಂದ್ರೆ ಅವತ್ತಿಂದ ಕಟ್ತಾರೆ.
ಹಾ.
ಮ್ಯಾಲ್ಗಡೆ ಕಟ್ಟಿದ್ರೆ ಸ್ವಲ್ಪ ನೋಡಕ್ ಚೆನ್ನಾಗ್ ಕಾಣಿಸ್ತವೆ ಅಂತ ಕಟ್ತೀರಿ ಮ್ಯಾಲಕ್ಕೆ ಎತ್ತಿ.
ಹಾ.
ಮನ್ಗ ಟೈಮಲ್ಲಿ ಎಲ್ಲ ಕೆಳಗಡೆನೆ ಕಟ್ತೀರಿ.
ಹಾ.
ಹ್ಮ್, ಯಾವಾಗ ಏನ್ ಮ್ಯಾಲಕ್ಕೆ ಇರಲ್ಲ. ಇವಾಗೇನ್ ಹಸುಗಳು ಬಿಡೋ ಟೈಮ್ ಅಲ್ಲ, ಮ್ಯಾಲಕ್ಕೆ ಎತ್ತಿ ಕಟ್ಟಿರ್ತೀರಿ, ಆಮೇಲೆ ಅಲ್ಲಿ ಕೆಳಗಡೆ ಕಟ್ಟಾಕ್ತೀರಿ.
ಇ- ಹಾ. ಏನ್ ಒಣಲ್ಲ ಅಣ್ಣ, ಹಸ್ರು ಮೇವು ಇದಕ್ ಹಾಕೋದು ಅಣ್ಣ?
ಅಣ್ಣ, ಒಣಹುಲ್ಲೆ, ರಾಗಿ ಹುಲ್ಲು, ರಾಗಿ ಹುಲ್ಲೆ, ರಾಗಿ ಹುಲ್ಲು ಗಟ್ಟಿ ತಿಂಡಿ ಅಷ್ಟೇ.
ಯಾವಾಗ? ಹಾ.
ಇನ್ ಮಾಮೂಲಿ ಹ್ಮ್ ವರ್ಷ ಪೂರ.
ವರ್ಷ ಪೂರ ಅಣ್ಣ?
ಇವಾಗ ಬ್ಯಾಸ್ಗೆನಲ್ಲಿ ಜೋಳ ಹಾಕೊಂಡಿದ್ದೀನಿ, ಉಳ್ಳಿ ಕೊಡ್ತೀನಿ.
ಹಾ.
ಬ್ಯಾಸ್ಗೆನಲ್ಲಿ ಜೋಳ ಉಳ್ಳಿ, ಮುಸ್ಕಿನ ಜೋಳ, ಫಾರಮಲ್ಲು ಸೂಪರ್ ನೆಪೇರು ಅವೆಲ್ಲ ಏನಿಲ್ಲ, ಆ, ಜೋಳ ಉಳ್ಳಿ.
ತೋರ್ಸಿ ಅಣ್ಣ ಇದ್ರಮ್ಮ ನಂಗೆ.
ಹಾಂ.